Hello guys, welcome back to my channel. ಇವತ್ತು ನನ್ನ ಹಸ್ಬೆಂಡ್ ಸ್ಪೆಷಲ್ ಆಗಿ mushroombiriyaani ಮಾಡ್ತಾ ಇದ್ದಾರೆ. ಸೊ ಹೇಗಾಗಿತ್ತು ಅಂತ ನಾನು ನಿಮಗೆ ಆನೆಸ್ಟ್ ರಿವ್ಯೂ ಕೊಡ್ತೀನಿ ತಿಂದು, because ಅವರೆಲ್ಲ ಮಾಡ್ತಾ ಇರೋದು. ಸೊ ಬನ್ನಿ, ಹೇಗೆ ಮಾಡ್ತಿದ್ದಾರೆ ಅಂತ ನೋಡೋಣ. ಎಂತ ಹಾಕ್ಲಿಕ್ಕೆ?
2 ಸ್ಪೂನ್ ಆಯಿಲ್ ಹಾಕ್ಲಿಕ್ಕೆ.
2 ಸ್ಪೂನಾ? 2 table spoon ಅದು.
S
ಇದು ನೀವು ಹಾಕ್ತಾ ಇರೋದು tea spoon.
ಎಸ್ Tea spoon.
So ನಾವು 4 ಹಾಕಿ, ಇಲ್ಲ ಒಂದು 3 ಆದರೂ ಹಾಕಿ.
ಅದು ಜಾಸ್ತಿ ಹಾಕಿದರೆ ಜಾಸ್ತಿ ಆಗ್ತದೆ ಎಣ್ಣೆ.
ಸಾಕು. ನೆಕ್ಸ್ಟ್
ಈಗ ನಿಮಗೆ ಮುಚ್ಚಿ ಇಲ್ಲಿ ಸೈಡಿಗೆ ಇಡಬೇಕು.
ಗೀ ಎಷ್ಟು?
ಗೀ 2 ಸ್ಪೂನ್.
2?
ಮತ್ತು ಜಾಸ್ತಿ ಆದರೆ ಅದೇ ಸ್ಮೆಲ್ ಬರ್ತದೆ.
ಹಾಂ, ಸ್ಮೆಲ್ ಬರಲಿ, ಗೀ ಸ್ಮೆಲ್ ಒಳ್ಳೇದೇ ಅಲ್ಲ,
ಸಾಕು, 3 ಸ್ಪೂನ್ ಗೀ ಹಾಕಿದೆ.
ಸಾಕಾ? ಓಕೆ, ನೆಕ್ಸ್ಟ್.
ಅದು ಸ್ವಲ್ಪ ಬಿಸಿ ಆಗಲಿ.
ಓಕೆ, ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಇಲ್ಲಿ ಮಶ್ರೂಮ್ ನೀರಲ್ಲಿ ಹಾಕಿಟ್ಟಿದ್ದಾರೆ. ಇದನ್ನ ಹಿಂಡು ತೆಗೆದಿಡಬೇಕು, ಇಲ್ಲಾಂದರೆ ನೀರು ಎಳ್ಕೊಳ್ಳುತ್ತೆ. ಆ್ಯಂಡ್ ಇಲ್ಲಿ ಗರಂ ಮಸಾಲ ಮತ್ತು ಒಂದು ಸ್ವಲ್ಪ ಕ್ಯಾಶ್ಯೂಸ್ ರೆಡಿ ಇದೆ. ಆ್ಯಂಡ್ ಇಲ್ಲಿ ಟೊಮೆಟೊ ಮತ್ತು ಈರುಳ್ಳಿ. ಈರುಳ್ಳಿ ಎಷ್ಟು?
ಈರುಳ್ಳಿ 2,
2 ಈರುಳ್ಳಿ ಮತ್ತು 1 ಟೊಮೆಟೊ.
1 ಟೊಮೆಟೊ.
ಇಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಹಾಗೆ 3 ಗ್ರೀನ್ ಚಿಲ್ಲೀಸ್ ಆ್ಯಂಡ್ ಬಟಾಣಿ ಒಂದು ಸ್ವಲ್ಪ. ಇಷ್ಟೇನಾ ಹಾಕೋದಕ್ಕೆ?
ಇಷ್ಟೇ. ಮತ್ತೆ
ಪೌಡರ್ಸ್ ಹಾಕಬೇಕಲ್ಲ?
ಪೌಡರ್ ಆಮೇಲೆ ರೆಡಿ ಮಾಡ್ತೇನೆ.
ಓಕೆ,
ಇಲ್ಲ, ಅದು ಪುಟ್ಟ ಪುಟ್ಟ ಸೌಂಡ್ ಬರ್ತದೆ,
ಬರ್ತಾ ಉಂಟಲ್ಲ ಸೌಂಡು.
ಸೌಂಡ್ ಬರ್ತದೆ. ಇದು ನೀರಿದೆ ಅದರಲ್ಲಿ, ಹಾಗೆ ಸೌಂಡ್ ಬರುದು.
ಓಕೆ, ಮತ್ತು ನೀರಿರುವಾಗ ಯಾಕೆ ಹಾಕಿದ್ದು? ನೀರೆಲ್ಲ ಹೋದ್ಮೇಲೆ ಹಾಕಬೇಕು. ಚೆಂದ ಹಿಂಡಬೇಕು, ಅದರಲ್ಲಿ ನೀರಿರ್ತದೆ, ಅದು ಹೇಗೆ ಹೋಗ್ತದೆ?
ಅದೇ ಹೋಗ್ತದೆ ಅದು ನೀರೆಲ್ಲ ಮತ್ತೆ.
ಅದು ನೀರು ಬಿಟ್ಕೊಳ್ಳುತ್ತೆ ಅದಕ್ಕೆ ಹಾಕುವಾಗ. ಹೇಳಿ, ನಿಮ್ಮ ಫೇಸ್ ತೋರಿಸಿ, ಯಾರು ಮಾಡಿದ್ದು ಅಂತ ಗೊತ್ತಾಗಬೇಕಲ್ಲ.
ಎಸ್, ನಾನು
ಈ ಗರಂ ಮಸಾಲೆ ಎಲ್ಲ ನಾನು ಸ್ವಲ್ಪ ದೂರ ನಿಲ್ಬೇಕಾ ಅಂತ. ಮೊನ್ನೆ ಏನೋ ಮಾಡ್ತಾ ಇದ್ರು, ಆಗ ಹಾಕಿ 1 ಮೈಲ್ ದೂರ ಓಡೋಗಿದ್ರಲ್ಲ. ಎಲ್ಲ ಒಟ್ಟಿಗೆ ಹಾಕ್ಲಿಕ್ಕ?
ಎಲ್ಲ ಒಟ್ಟಿಗೆ ಹಾಕುದು.
ಓ ಮೈ ಗಾಡ್, ಹಾಗೆ ಅಲ್ಲ, ಸ್ಪೂನಲ್ಲಿ ಅತ್ತೆಕೊಳ್ಳಿ ಆ ಮರದ್ದು. ಹಾ,
ಅದು ಸ್ವಲ್ಪ ಬೇಯಲಿ.
ಎಂತ ಬೇಯಬೇಕು ಅದ್ರಲ್ಲಿ? ಬೇಯ್ಲಿಕ್ಕೆ ಎಂತ ಉಂಟು?
ಸ್ವಲ್ಪ ಗೋಡಂಬಿ
ಗೋಡಂಬಿಯ?
ಗೋಡಂಬಿ ಕರಂಚಿತು.
ಎಂತ ಕರಂಚಿತು? ಆರ್ತದೆ ಈಗ ಅದೆಲ್ಲ. ಬೇರೆ ಹಾಕಿ ಅದಕ್ಕೆ ಅದು.
Wait, wait, wait.
ಹಾಕಿ, ಆರ್ತದೆ ಇಲ್ಲ ಆದ್ರೆ ಫುಲ್ ದಪ್ಪ ಆಗಿದಲ್ಲ. ಆನಿಯನ್ ಹಾಕಿ, ಆನಿಯನ್ ಬೇಗ ಮಾರ್ರೆ, ನಾನಿಲ್ಲಿದ್ದು ಅದಲ್ಲ.
ಕಾಯಿ ಮೆಣಸು.
ಆನಿಯನ್.
ಆನಿಯನ್.
ಫ್ರೈ ಮಾಡಿ. ಎಷ್ಟುವರೆಗೆ ಫ್ರೈ ಮಾಡಬೇಕು?
30 ಸೆಕೆಂಡ್.
30 ಸೆಕೆಂಡ್. ಅದು ಯಾವ ಕಲರ್ ಆಗಬೇಕು?
ಅದು ಸಿಲ್ವರ್ ಕಲರ್, ಗೋಲ್ಡ್ ಕಲರ್.
ನಾವು ಮಾಡುವಾಗೆಲ್ಲ ಗೋಲ್ಡನ್ ಬ್ರೌನ್ ಆಗ್ಬೇಕು ಅಂತ, ಇವ್ರು ಮಾಡೋದು ಸಿಲ್ವರ್ ಕಲರ್ ಆಗ್ಬೇಕಂತೆ. ಸ್ವಾಮಿ.
ಅದು ಗೋಲ್ಡ್.
ಅದು ಬೇಯ್ಬೇಕಂದ್ರೆ ಇವಾಗ ಎಂತ ಹಾಕ್ಬೇಕು ಒಂಚೂರು?
ಉಪ್ಪು ಹಾಕ್ಬೇಕು.
ಅದೆಲ್ಲಿ ಉಪ್ಪು?
ಉಪ್ಪು ಹಾಕಿದ್ರೆ ಈಗ ಅದು ಟೇಸ್ಟ್ ಚೇಂಜ್.
ಟೇಸ್ಟ್ ಎಂತ ಚೇಂಜ್ ಆಗುದಿಲ್ಲ, ಬೇಗ ಬೇಯ್ತದೆ.
ಈಗ ಬೇಯ್ದ್ರೆ ಸಾಕು ಈಗ ಹಾಕಿ.
ಸಾಕಾ?
ಸಾಕು.
ಈಗ ನೆಕ್ಸ್ಟ್?
ಈಗ ಅದಕ್ಕೆ ಟೊಮೆಟೊ ಹಾಕ್ಲಿಕ್ಕಿದೆ.
ಟೊಮೆಟೊ ಅದಕ್ಕಿಂತ ಮುಂಚೆ?
ಅದ್ರ ಮುಂಚೆ ಮಸಾಲೆ ಎಲ್ಲ ಹಾಕ್ಲಿಕ್ಕೆ.
ಎಂತ ಮಸಾಲೆ?
ಮಸಾಲೆ ಎಲ್ಲ ಹಾಕ್ಲಿಕ್ಕಿಲ್ಲ, ಫಸ್ಟ್ ಟೊಮೆಟೊ ಹಾಕಿ.
ಎಲ್ಲ ಮರ್ತೋಯ್ತು. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಲಿಕ್ಕಿಲ್ವಾ?
ಅದು ಹಾಕ್ಲಿಕ್ಕಿದೆ.
ಹಾಕಿ ಅದೆಲ್ಲ ಸ್ಮೆಲ್ ಹೋಗ್ಬೇಕು. ಹಸಿ ವಾಸನೆ ಎಲ್ಲ ಹೋದ್ಮೇಲೆ ನಂತರ ಟೊಮೆಟೊ ಹಾಕ್ಲಿಕ್ಕೆ. ಒಂದು ಒಂದು ಟೇಬಲ್ ಸ್ಪೂನ್ ಅಲ್ಲ, tea spoon ginger garlic paste.
ಸ್ವಲ್ಪ ಸಿಲ್ವರ್ ಕಲರ್ ಬರಲಿ.
ಸಿಲ್ವರ್ ಕಲರ್ ಬರ್ಲಿಕ್ಕೆ ವೆಯ್ಟ್ ಮಾಡಿದ್ರೆ ನೀವು ಹೀಗೆ ಕೂರ್ಬೇಕಾಗ್ತದೆ, ಸಿಲ್ವರ್ ಬರುದಿಲ್ಲ. ಯಾವ ಕಲರ್ ಬರ್ಲಿಕ್ಕೆ? ಪಾಪ ಬೆವ್ತು ಹೋಗಿದ್ದಾರೆ ನೋಡಿ.
ಗೋಲ್ಡ್.
ಇಲ್ಲಾದ್ರೆ ಹೇಳ್ತಾ ಇದ್ರು, ಎಂತ ಉಂಟು ಅಡಿಗೆ ಮಾಡ್ಲಿಕ್ಕೆ, ಅರ್ಧ ಗಂಟೆಯಲ್ಲಿ ಅನ್ನ ಸಾಂಬಾರೆಲ್ಲ ಮಾಡಿ ಬಿಸಾಕ್ತೇನೆ ಅಂತ. ಈಗ ಗೊತ್ತಾಗ್ತಾ ಉಂಟು ಪಾಪ ಅಲ್ಲ, ಎಷ್ಟು ಕಷ್ಟ ಆಗ್ತದೆ ಅಂತ. ಈಸಿಯಾ?
ಇದು ಸುಲಭ.
ಸುಲಭ. ಮತ್ತೆ ಯಾವ್ದು ಕಷ್ಟ?
ನೋಡುವ, ಮಾಡ್ತೀನಿ.
ಕಷ್ಟ ಯಾವುದು?
ತಿನ್ಲಿಕ್ಕೆ ಕಷ್ಟ.
ತಿನ್ಲಿಕ್ಕೆ ಕಷ್ಟ. ನೀವು ಮಾಡಿ ಹಾಕ್ತೀರಾ ತಿನ್ಲಿಕ್ಕೆ, ನಂಗೆ ಎಲ್ಲ ಕಷ್ಟ. ಓಕೆ, ಈಗ ಹಾಕಿ ಜಿಂಜರ್ ಗಾರ್ಲಿಕ್ ಪೇಸ್ಟ್. ತೋರಿಸಿ, ಯಾವುದು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಅದು?
ಇದು ನಾನೇ ರೆಡಿ ಮಾಡಿದ್ದು.
ಅವರಲ್ಲ, ನಾನು ಮಾಡಿದ್ದು.
Ginger paste.
ನಾನೇ ಜಿಂಜರ್ ಗಾರ್ಲಿಕ್ ಎಲ್ಲ ಅರ್ದು ಮಾಡಿದ್ದು.
ಸಾಕಲ್ಲ?
ಅಷ್ಟು ಬೇಕಾ? ಸ್ವಲ್ಪ ಸಾಕು.
ಮತ್ತೆ ಅದೇ ಸ್ಮೆಲ್.
ಅದೇ ಸ್ಮೆಲ್ ಬರ್ತದೆ. ಇನ್ನೊಂದು ಸ್ವಲ್ಪ ಹಾಕಿ. ಹಾಂ, ಸಾಕು.
ಇದು ಹಸಿ ವಾಸನೆ ಎಲ್ಲ ಹೋಗುವ, ನಾನೆಲ್ಲ ಮಾಡೋದು, ನೀವಲ್ಲ ಹೇಳಿ.
ನಾನು ಮಾಡಿ.
ಹೇಳಿ, ಎಷ್ಟುವರೆಗೆ ಫ್ರೈ ಮಾಡಬೇಕು ಅದನ್ನು? ಸಾಕು ಮಾರ್ರೆ, ಇರ್ಲಿ, ಏನಾಗುದಿಲ್ಲ. ಎಲ್ಲಿವರೆಗೆ ಫ್ರೈ ಮಾಡಬೇಕು?
ಅದೆಲ್ಲ ಸ್ಮೆಲ್ ಹೋಗ್ಬೇಕು ಅಲ್ಲಿ ತನಕ. ಚಂದ ಆಗ್ಬೇಕು.
ಎಂತ ಸ್ಮೆಲ್ ಉಂಟದು?
ಅದು ಆನಿಯನ್ದೆಲ್ಲ ಸ್ಮೆಲ್ ಇರ್ತದಲ್ಲ, ಜಿಂಜರ್ ಪೇಸ್ಟ್ ಇದೆಲ್ಲ.
ಆನಿಯನ್ ತರ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಅದು ಆನಿಯನ್ ಸ್ಮೆಲ್ ಇರ್ತದ?
ಅದೆಲ್ಲ ಸ್ಮೆಲ್ ಟೋಟಲಿ ಹೋಗ್ಲಿ ಅಂತ.
ಟೋಟಲಿ ಸ್ಮೆಲ್ ಅಲ್ಲ ಅದು, ಜಿಂಜರ್ ಗಾರ್ಲಿಕ್ ಇದು ಸ್ಮೆಲ್ ಇರ್ತದೆ, ಹಸಿ ವಾಸನೆ. ಅದು ಹೋಗುವವರೆಗೆ ಫ್ರೈ ಮಾಡಬೇಕು. ಹೇಗೆ ಗೊತ್ತುಂಟಲ್ಲ ಮಾಡಲಿಕ್ಕೆ? ಇಲ್ಲ.
ತಿಂದು ನೋಡಿ ಆಮೇಲೆ ಎಷ್ಟು ಚೆಂದ ಆಗ್ತದೆ.
ನೋಡ್ತೇನೆ, ತಿಂದು ನೋಡೋದು ನಾನೇ ಅಲ್ಲ, ಹಾನೆಸ್ಟ್ ರಿವ್ಯೂ ಕೊಡ್ತೇನೆ ಅಂತ ಹೇಳಿದೆ. ಗೊತ್ತಾಗ್ತದೆ ಎಂತ ಮಾಡಿದ್ರೆ ಸಹ. ಓಕೆ, ಇದು ಚಂದ ಫ್ರೈ ಆಗಲಿ, ಅದರ ಸ್ಮೆಲ್ ಎಲ್ಲ ಹೋಗುವವರೆಗೆ. ಅಪ್ಪ, ನಂಗೆ ಇದೇ ಆಗೋದಿಲ್ಲ, ಸಾವಿರ ಸಲ ಹೊಡ್ಕೊಂಡು ಎಷ್ಟು ಸೌಂಡ್ ಮಾಡುದು.
ಹೌದು.
ಫ್ರೈ ಆಗಲಿ ಇದೆಲ್ಲ. ಇಲ್ಲಿ ಮಸಾಲೆ ಏನೆಲ್ಲ ಬೇಕು ಅಂತ ರೆಡಿ ಮಾಡಿ ಇಡ್ತಾ ಇದ್ದಾರೆ. ಇದೆಂತ ಇದೆಂತ
ಆನಿಯನ್.
<laughs> ಎಂತ ಹೆಸರು ಮರ್ತೋಯ್ತು ಅದಕ್ಕೆ ಈಗ 1 ಮಿನಿಟ್ ಅಂತ. ಎಂತದು ಹೇಳಿ ನಂಗೆ, ಇದರ ಹೆಸರೆಂತ?
ಹೇಳ್ತೇನೆ. ಕೊತ್ತಂಬರಿ ಪೌಡರ್.
ಧನಿಯಾ ಪೌಡರ್ 1 ಟೀ ಸ್ಪೂನ್.
ಓಕೆ, ಇದು ಮೆಣಸಿನ ಪೌಡರ್.
ನೆಕ್ಸ್ಟ್ ಅದೊಂದು ಗೊತ್ತುಂಟು, ಮೆಣಸಿನ ಪೌಡರ್.
ಕೆಂಪು ಕಲರಲ್ಲಿ ಇರಬೇಕು, ಬೇರೆ ಕಲರ್ ತಗೊಳ್ಬೇಡಿ.
ಓ, ಮೆಣಸಿನ ಕಲರ್ ಬೇರೆ ಬೇರೆ ಇರ್ತದ.
ಸಾಕು.
ಈ ಬಾ, ಇದೆಂತ ಸ್ವಲ್ಪ ಆಯಿತು?
ಸಾಕಷ್ಟು, ಅದು ಖಾರ ಇದೆ ಅದು ತುಂಬ.
ಕಾಶ್ಮೀರ್ ಚಿಲ್ಲಿ, ಅದು ಖಾರ ಎಲ್ಲ ಉಂಟು. ಅದು ನಾವು ಕಾಯಿ ಮೆಣಸು ಹಾಕಿದ್ದೇವಲ್ಲ, ಅದು ಸ್ವಲ್ಪ ಖಾರ ಉಂಟು.
ಗರಂ ಮಸಾಲ.
ಅಲ್ಲ, ಕ್ಯುಮಿನ್ ಪೌಡರ್, ಅದು ಜೀರಿಗೆ ಪೌಡರ್.
ಕ್ಯುಮಿನ್ ಪೌಡರ್ ಬೇಕಾ ಇದಕ್ಕೆ?
ಸ್ವಲ್ಪ ಸಾಕು ಸಾಕು ಸಾಕು.
ಬೇಕಲ್ಲ.
ನೆಕ್ಸ್ಟ್ ಗರಂ ಮಸಾಲ ಬೇಡ, ಗರಂ ಮಸಾಲ ಹಾಕಿದ್ದೇವಲ್ಲ ನಾವು.
ಬ್ಲ್ಯಾಕ್ ಪೆಪ್ಪರ್ ಬೇಕಾ ಸ್ವಲ್ಪ?
ಸ್ವಲ್ಪ ಹಾಕಿ ಬ್ಲ್ಯಾಕ್ ಪೆಪ್ಪರ್, ಇದೊಂದು ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್.
ಬೇರೆ ಎಂತ ಹಾಕುದು ಮರ್ತೋಯ್ತು ನನಗೆ.
ಅಷ್ಟೇ ಅಷ್ಟೇ, ಇನ್ನೆಂತೆಲ್ಲ. ಮತ್ತು ಬಿರಿಯಾನಿ ಮಸಾಲ.
ಚಿಕನ್ ಪೌಡರ್. ಬಿರಿಯಾನಿ ಮಸಾಲ ಇಲ್ಲಪ್ಪ.
ಅದರಲ್ಲುಂಟಾ? ಬೇರೆ ಡಬ್ಬಿದಲ್ಲೂ ಉಂಟು.
ಇದು ಬಿರಿಯಾನಿ ಮಸಾಲ.
ಇದಾಕಿ ಇಲ್ಲಿ ಕರಂಚ್ದ ಅಂತ ಒಂಚೂರು ಫ್ರೈ ಮಾಡಿ, ಮಿಕ್ಸ್ ಮಿಕ್ಸ್ ಮಿಕ್ಸ್. ಇವತ್ತೆಂತ ಪುಣ್ಯ, ಒಂಚೂರು ಲೋ ಫ್ಲೇಮಲ್ಲಿ ಇಟ್ಟಿದ್ದಾರೆ. ಇಲ್ಲ ಎಲ್ಲ ಒಂದು ಒಗ್ಗರಣೆ ಹಾಕೋದು ಸಮೇತ ಹೈ ಫ್ಲೇಮಲ್ಲಿ ಇತ್ತು. ಇಡೀ ರೂಮೆಲ್ಲ ವಾಸನೆ ಬಂದು ಹೋಗ್ಬೇಕು ಅಲ್ಲ. ಈಗ ಯಾಕೆ ಹಂಗೆ ಇಟ್ಟದ್ದು ಲೋ ಫ್ಲೇಮಲ್ಲಿ?
ಹಂಗೆ ಮಾಡ್ತೀನಿ.
ಹೈ ಫ್ಲೇಮಲ್ಲೇ ಇಡಿ ಅಂತ ಮಾಡ್ತೇನೆ.
ಓಕೆ, ಇದಕ್ಕೆ ಇನ್ನು ಎಂತ ಬಾಕಿ ಉಂಟು? ಹಾಂ, ಬಿರಿಯಾನಿ ಮಸಾಲ.
ನೋಡಿ, ಬಿರಿಯಾನಿ ಮಸಾಲ.
ಸ್ವಲ್ಪ ಬಿರಿಯಾನಿ ಮಸಾಲ ಅದೆಷ್ಟು ಟೀ ಸ್ಪೂನ್?
ಇದು 1 ಸ್ಪೂನ್.
1 ಟೀ ಸ್ಪೂನ್ ಹಾಕಿರಪ್ಪ, ಎಂತ ಪುಡೆ ಇರೋದು.
ಸಾಕು.
ಸಾಕು. ಇನ್ನು ಒಂದು ಸ್ವಲ್ಪ, ಒಂದು ಚಿಕ್ಕ ಟೀ ಸ್ಪೂನು ಒಂದು ಚಿಕ್ಕ ಚಮಚ ಟರ್ಮರಿಕ್ ಪೌಡರ್ ಹಾಕಲಿಕ್ಕೆ ತೋರಿಸಿ.
ಎಸ್,
ಸಾಕು ಇಷ್ಟು. ಎಂತೆಲ್ಲ ಹೇಳಿ, ವೆಯ್ಟ್ ವೆಯ್ಟ್ ಎಲ್ಲ ಬರೋದಿಲ್ಲ ಅಂತ ಹೇಳಿ.
ವೇಟ್ ವೇಟ್ ಇಲ್ಲಿ ಕರೆನ್ಸಿ.
ಹಾಂ, ಬರ್ತದಾ ಇದರಲ್ಲಿ? ಹಬ್ಬ ಎಂತ ಮಾಡಿದ್ದು ಪಾಪ ಮಾಡುವ ಫೋರ್ಸ್ಗೆ ನೋಡಿ ಇಲ್ಲಿ ಬೆಗರು ಇಳಿತಾ ಉಂಟು. ಇನ್ನು ಇದಕ್ಕೆ ಬೀಳ್ಲಿಕ್ಕಿಲ್ಲಲ್ಲ. ಎಂತಾಯ್ತು?
ಫುಡ್ಡು.
ನೋಡಿ, ಅವ್ರು ಕುಕ್ ಮಾಡುವಾಗ ಹೀಗೆಲ್ಲ ಆಗ್ತದೆ.
ಟೊಮೆಟೊ ಒಂದು ಮರ್ತೊಂದು ಟೊಮೆಟೊ.
ಟೊಮೆಟೊ ಈಗ ಅದು ಸ್ಮೆಲ್ಲೆಲ್ಲ ಹೋಗಿದೆ. ಈಗ ಟೊಮೆಟೊ ಹಾಕಬೇಕು. ಇದು ಕೂಡ ಚಂದ ಸ್ಮ್ಯಾಶ್ ಆಗಬೇಕು. ನೀವು ಹೇಳಿ, ನೀವಲ್ಲ ನಿಮ್ಮದಲ್ಲ ವಿಡಿಯೋ. ಹಾಂ,
ಸ್ವಲ್ಪ ಹೊತ್ತು ಇದು ಬೇಯಬೇಕು. ಅದಕ್ಕೆ ಬೇಗ ಬೇಯಲಿಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು.
ಹ್ಞೂ ಹ್ಞೂ
ಉಪ್ಪು ತಗೊಂಡು ಬಾ ಹೋಗು.
ಎಂತ ಉಪ್ಪು ಎಲ್ಲಿ ಬರ್ತಾನೆ?
ಉಪ್ಪು
ಸ್ವಲ್ಪ ಸಾಕು. ಮತ್ತು ನಮಗೆ ಸ್ವಲ್ಪ ಉಪ್ಪು ಸಾಕು.
ಟೇಸ್ಟಿಗೆ ತಕ್ಕ ಉಪ್ಪು ಹಾಕಿ.
ಮತ್ತು ನಮಗೆ ಅಯ್ಯೋ ಅಯ್ಯೋ ಇದು ಎಂತ ಸ್ವಲ್ಪವಾ?
ಅದು ಸ್ವಲ್ಪ ಅದು.
ಹಾಂ, ನೆಕ್ಸ್ಟ್ ರೈಸ್ ಹಾಕುವಾಗ ಇದು ಎಷ್ಟು ಹಾಕಿದ್ದೇವೆ ಅಂತ ನೆನಪಿಡಬೇಕು. ಮತ್ತೆ ಬಿರಿಯಾನಿ ಫುಲ್ಲು ಉಪ್ಪು ಉಪ್ಪಾಗುತ್ತೆ. ಅದೆಲ್ಲ ಇನ್ನು ಚಂದ ಸ್ಮ್ಯಾಶ್ ಆಗಲಿ, ಅಲ್ಲಿವರೆಗೆ ಫ್ರೈ ಮಾಡಬೇಕು. ಮತ್ತೆ ಹೇಳಬೇಕು ತಾನೇ.
ಎಸ್,
ಓಕೆ, ಇದು ಫ್ರೈ ಆಗಿದಾ? ಈಗ ಈ ಮಸಾಲೆ ಎಲ್ಲ ಹಾಕುವ. ಸಾಕು. Mix mix mix. ಇದನ್ನು ಎಷ್ಟೊತ್ತು ಫ್ರೈ ಮಾಡಲಿಕ್ಕೆ?
ಇದನ್ನೊಂದು 1 ಮಿನಿಟ್,
1 ಮಿನಿಟ್ ಮಾಡಿದರೆ ಇದೆಲ್ಲ ಕರಂಚಿ ಹೋಗ್ತದೆ.
1 ಸೆಕೆಂಡ್.
1 ಸೆಕೆಂಡ್ ಆಯ್ತಲ್ಲ, ಸೆಕೆಂಡ್ 10 ಸೆಕೆಂಡ್ ಆಯ್ತು.
ಎಸ್, 10 ಸೆಕೆಂಡ್. ಇದು ಮಾತ್ರ ಮಸಾಲ ಮಾತ್ರ 1 ಸೆಕೆಂಡ್, 3 ಸೆಕೆಂಡ್ ಫ್ರೈ ಮಾಡಬೇಕು.
ಟಿಕ್ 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 ಆಯ್ತು, 3 ಸೆಕೆಂಡ್. ಹಾಂ, ಡನ್. ಆಯ್ತು, ಸಾಕಲ್ಲ?
ನಿಮ್ಮ ಗಡಿಯಾರ ಸ್ಪೀಡ್ ಇದೆ
ತೆಗೀರಿ.
ನೋಡಿ. ಕಲ್ಲರ್ ಬಂತು ನೋಡಿ, ಎಷ್ಟು ಚಂದ ಕಲ್ಲರ್ ಬಂದಿದೆ.
ಮತ್ತೆ ಕಾಶ್ಮೀರಿ ಚಿಲ್ಲಿ ಹಾಕಿದರೆ ಕಲರ್ ಬರದೆ ಇನ್ನೇನಾಗ್ತದೆ?
ಘಮ ಘಮ ಪರಿಮಳ ಸಹ ಬರ್ತಾ ಉಂಟು.
ಸುಳ್ಳು, <laughs> ವಾಸನೆ ಬರ್ತುಂಟಂಗೆ.
ಹೀಗೆ ಮಾಡಿ ಬಿರಿಯಾನಿ.
ಅದು ಆಯ್ತು, ಅದರಲ್ಲಿ ಎಂತ ಇಲ್ಲ, ಎಂತ ಹಾಕುದು? ಇನ್ನು ಅದನ್ನು ಮುಖಕ್ಕೆ ಮುಟ್ಟಬೇಡಿ, ಎಂತ ಮುಖಕ್ಕೆ ಮುಟ್ಟಬೇಡಿ ಅದನ್ನು, ಕೈಯಲ್ಲಿ ಹಾಕಿದ್ದೀರ ಅದಕ್ಕೆ.
ಸ್ವಲ್ಪ ಒಂದು 2 ಮಿನಿಟ್ ಬೇಯಲಿ ಅದು.
ಕರಂಚೋಗ್ತದೆ.
ಇಲ್ಲ.
ಕರಂಚನ್ ಮಂಗು ಅಂಚದಿಂದ.
ಇಜ್ಜಿ ಮಂಗು.
ಪಾ ದೇವ್ರೆ, ನಾನು ಹೇಳ್ಕೊಟ್ಟಿದ್ದೊಂದು ಮಾಡಲ್ಲ.
ಐಕ್ ಗೀ ಪಾಡೋಡು ನಾನು.
ಎಷ್ಟು ಗೀ ಪಾಡ್ರೆ?
ಇತ್ತೆ.
ಗೀ ಹಾಕಿ ಆಯ್ತಲ್ಲ ಆಗ.
ಗೀ ಅತ್ತೊಂದು ಮೊಸರು.
ಇದಕ್ಕೀಗ ಒಂದು ಸ್ವಲ್ಪ ತೆಗೀರಿ ಇದನ್ನು, ಫ್ರೈ ಆಗುಂಟು.
ಅದು ಸ್ವಲ್ಪ ಫ್ರೈ.
ಇದು ಪೌಡರ್ಸ್ ಹಾಕಿ ತುಂಬ ಹೊತ್ತು ಫ್ರೈ ಮಾಡಲಿಕ್ಕಿಲ್ಲ.
ಅದು ಸ್ಮೆಲ್ ಹೋಗ್ಬೇಕು ಪೌಡರ್ದೆಲ್ಲ.
ಸ್ಮೆಲ್ಲು ಹೋಗ್ತದೆ. ಪೌಡರ್ಸ್ ಹಾಕಿ ತುಂಬ ಹೊತ್ತು ಫ್ರೈ ಮಾಡಿದ್ರೆ ಎಲ್ಲ ಬರ್ನ್ ಆಗ್ತದೆ.
ಪೌಡರ್ ಪೌಡರ್ ಸ್ಮೆಲ್ ಎಲ್ಲ ಇರ್ತದೆ, ಅದು ಎಲ್ಲ ಹೋಗ್ಬೇಕು. ಹೋದ್ರೇ ಟೇಸ್ಟ್ ಬರುದು.
ನೆಕ್ಸ್ಟ್ ಎಂತ ಹಾಕಲಿಕ್ಕೆ?
ಅದಕ್ಕೆ ಸ್ವಲ್ಪ ಮೊಸರು ಹಾಕುವ.
ಮೊಸರು.
ಎಸ್.
ಓಕೆ, ಹುಳಿ ಮೊಸರಾ? ಈಗ ಇದಕ್ಕೆ ಎಷ್ಟು ಎಷ್ಟು ಸ್ಪೂನ್ ಹಾಕ್ಬೇಕು?
2 ಸ್ಪೂನ್.
2 ಸ್ಪೂನ್ ಸಾಕು ಸಾಕು. ಹುಳಿ ಉಂಟದು ಮೊಸರು, ಸಾಕು, ಹುಳಿ ಹುಳಿ ಆಗ್ತದೆ.
ಸ್ವಲ್ಪ ಉಂಟು. ಅದು ಕಲ್ಲರ್ ಬರಬೇಕು ಅದು ಮತ್ತೆ.
ಎಂತ ಕಲರ್? ವೈಟ್ ಆಗಬೇಕಾ? ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಮೊಸರು ಹಾಕಲಿಕ್ಕೆ.
ಮೊಸರು ಹಾಕಬೇಕು.
ಇದು ಹುಳಿ ಉಂಟು, ಹಾಗಾಗಿ ಲೆಮನ್ ಸೇರಿಸ್ತಾ ಇಲ್ಲ. ನೀವು ಹೇಳ್ಬೇಕು, ಹೇಳಿ.
ಲೆಮನ್ ಖಾಲಿ ಆಗಿದೆ, ಹಾಗೆ ಲೆಮನ್ ಸೇರಿಸುವುದಿಲ್ಲ ಈಗ.
<laughs> ಲೆಮನ್ ಖಾಲಿ ಆಗಲಿಲ್ಲ, ಉಂಟು, ಬಟ್ ಇದು ಹುಳಿ ಉಂಟು, ಹಾಗಾಗಿ ಲೆಮನ್ ಹಾಕ್ಲಿಕ್ಕಿಲ್ಲ.
ಈಗ ನೋಡಿ ಇದು ಕಲರ್.
ಈಗ ಇದು ಚಂದ ಮಿಕ್ಸ್ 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 ಮಾಡಿ.
ಇದು ಹಿಂಗೆ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಅದು
ಈಗ ಒಂಚೂರು ಫ್ಲೇಮ್ ಜಾಸ್ತಿ ಮಾಡ್ಕೊಂತ ಆಗುದಿಲ್ಲ.
ಬೇಡ.
ಸ್ಟಾರ್ಟ್ ಆಯ್ತು. ಸಾಕು ಮಾರೆ, ಎಂತ ಕೆರೆಯುದು?
ಅದು ನೆಲ ಹಿಡಿತದೆ.
ನೆಲ ತಳ ಅಲ್ಲ, ನೆಲ ಹಿಡಿತದೆ.
ಅಡಿ ಹಿಡಿತದೆ.
ಅದಕ್ಕೆ ಹೇಳುದು ಒಂದ್ಸರ್ತಿ ಆದ್ರೂ ನನ್ನ ಜೊತೆ ಕನ್ನಡ ಮಾತಾಡಬೇಕು ಅಂತ.
ಅಡಿ ಹಿಡಿತದೆ.
ಇಲ್ಲಾಂದ್ರೆ ಹಾಗೆ ಆಗುದು, ಮರ್ತೋಯ್ತು.
ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಇಡಿ.
ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಬೇಯಿಸುವ. ಇದಾ? ವಾವ್, ಸೂಪರ್ ಕಲರ್ ಒಳ್ಳೆಯಾಗಿದೆ.
2 ಮೀಟಿಂಗ್ನಲ್ಲಿ
ಈಗ ಎಂತ ಹಾಕ್ಲಿಕ್ಕೆ ನೆಕ್ಸ್ಟ್?
ಈಗ ಸ್ವಲ್ಪ ಮಿಕ್ಸ್ ಮಾಡಿ ಆಮೇಲೆ
ಆಮೇಲೆ
ಪುದೀನ ಮತ್ತು
ಕೊತ್ತಂಬರಿ ಮತ್ತು ಪುದೀನ, ಸ್ವಲ್ಪ ಸ್ವಲ್ಪ ಕೊತ್ತಂಬರಿ.
ಎಲ್ಲ ಹಾಕ್ಬೇಕು.
ಪುದೀನ.
ಸ್ವಲ್ಪ ಸ್ವಲ್ಪ ಅಲ್ಲ, ಎಲ್ಲ ಇದರಲ್ಲಿ.
ಎಲ್ಲ.
ಹಾಕಿಟ್ಟು
ಎಲ್ಲ ಹಾಕಿ ಚಂದ ಮಿಕ್ಸ್ ಮಾಡಬೇಕು.
ಈಗ ಮಿಕ್ಸ್ ಮಾಡಬೇಕು.
ಇವತ್ತೆಂತ ಸ್ಪೆಷಲ್ ಮಂಗು? ನೀವು ಯಾಕೆ ಅಡುಗೆ ಮಾಡೋದು?
ಇವತ್ತು ಎಷ್ಟು ತಾರೀಕು?
ಇವತ್ತು 12th. 12th ಅಂತ ಉಂಟು.
ಇವತ್ತು ನನ್ನ ಬರ್ತ್ಡೇ.
<laughs> ಸುಮ್ಮನೆ ಬರ್ತಡೆ ಆಗಿದೆ 14ಗೆ ಲಾಸ್ಟ್ ಮಂತ್.
ಇವತ್ತು ಯಾಕೆ ಸ್ಪೆಷಲ್ ಮಾಡಿದಂದ್ರೆ, ಚಾರ್ಲಿ ಫಿಲ್ಮ್ ನೋಡಿ ಬಹಳ ಖುಷಿಯಾಗಿದೆ.
ಅಬ್ಬಾ, ಇದು ಅದಕ್ಕಿಂತ ದೊಡ್ಡ ಸುಳ್ಳು. ಚಾರ್ಲಿ ಮೂವಿ ಇನ್ನೂ ಸಹ ನೋಡ್ಲೇ ಇಲ್ಲ.
ಅದಕ್ಕೋಸ್ಕರ.
ಎಷ್ಟು ಸುಳ್ಳು ಹೇಳ್ತೀರಾ ಮಾರೆ, ಎಲ್ಲರೂ ನೋಡ್ತಾರೆ ವಿಡಿಯೋ.
ನಾನು ಟ್ರೈಲರ್ ಅಲ್ಲಿ ನೋಡಿದ್ದು, ಎಷ್ಟು ಚೆನ್ನಾಗಿದೆ ಗೊತ್ತಾ?
ಟ್ರೈಲರ್ ನೋಡಿ ಮುಚ್ಚ, ಟ್ರೈಲರ್ ನೋಡಿ ಚಂದಾಗಿದೆ ಅಂತ ಹೇಳೋದು. ನಿಮ್ಮನೆ ನೋಡಿ ನಾನು ಮೂವಿ ನೋಡಿ ಹೇಳ್ತಾರೆ ಎಲ್ಲ.
ಅದಕ್ಕೆ ಈಗ ಬಿರಿಯಾನಿ ಮಾಡಿ ಆಮೇಲೆ ಮೂವಿ ನೋಡ್ಲಿಕ್ಕೆ ಹೋಗ್ಬೇಕಂತಿದ್ದೇನೆ ನಾನು.
ಯಾರು? ನಾನು ಬೇಡ್ವಾ? ನೀವು ಒಬ್ಬರೇ ಹೋಗುದಾ?
ಎಸ್, ನಾನು ಫ್ರೆಂಡ್ಸ್ ಜೊತೆ ಹೋಗಿ ಮೂವಿ ನೋಡಿ ಬರ್ತೇನೆ.
ಸುಳ್ಳು.
ಎಸ್.
ಫ್ರೆಂಡ್ ಮನೆಗೆ ಹೋಗ್ಲಿಕ್ಕೆ ಉಂಟ, ಹೌದು, ಮೂವಿ ನೋಡ್ಲಿಕ್ಕೆ ಇಲ್ಲ ಸುಮ್ಮನೆ ಅಲ್ಲ ಹೋಗ್ತೀರಾ?
ನೋಡ್ಲಿಕ್ಕೆ ಉಂಟು. ಅದಕ್ಕೆ ಬಿರಿಯಾನಿ ಮಾಡಿ ನಿಮ್ಗೆ ಖುಷಿ ಆಗ್ಲಿ ಅಂತ ಬಿರಿಯಾನಿ ಮಾಡಿ ಹೋಗುದು.
ಅಂತ ಡೌಟು. ನೀವು ಹೇಳಲಿಲ್ಲ ಆದ್ರೂ ಅವರ ಅಣ್ಣ ಅವ್ರು ಹೇಳ್ತಾ ಇದ್ರು ಹೋಗುದಿಲ್ಲ ಹಾಗಿದ್ರೆ.
ಹೋದಾದ್ಮೇಲೆ
ಓಕೆ, ಈಗ ಎಂತ ಮುಚ್ಚಿಡುದಾ? ಎಷ್ಟು ನಿಮಿಷ ಮುಚ್ಚಿಡ್ಬೇಕು?
ನಿಮ್ಗೆ ಈಗ ಸರ್ಪ್ರೈಸ್. ಅದೊಂದು 2 ಮಿನಿಟ್ ಬೇಯಲಿ.
ಓಕೆ.
ಓಕೆ, ಆಮೇಲೆ ಬಟಾಣಿ ಮತ್ತು ಮಶ್ರೂಮ್ ಹಾಕುದು ಅದಕ್ಕೆ.
ಓಕೆ.
ಓಕೆ, ಆಮೇಲೆ ಅದು ಬೇಯ್ತಿರುವಾಗ ರೈಸ್ ರೆಡಿ ಮಾಡುದು.
ಓಕೆ ಓಕೆ, ನಾನು ವಿಡಿಯೋ ಬಂದ್ ಮಾಡ್ತೇನೆ. ಅದು ಮತ್ತೆ ಅಲ್ಲ ಹಾಕ್ಲಿಕ್ಕೆ ಈಗ ಉಂಟಾ ಎಲ್ಲ?
ಈಗೆಲ್ಲ ಒಂದೆರಡು ಮಿನಿಟ್.
ಹಾಕುವಾಗ ಕರೀರಿ.
ಮಿನಿಟ್ ಆದಮೇಲೆ ಓಪನ್ ಮಾಡಿ ನೋಡಬೇಕು. ಮಸಾಲ ರೆಡಿಯಾಗಿರುತ್ತದೆ. ಮಸಾಲ ರೆಡಿಯಾಗಿರುತ್ತದೆ.
ನಾನು ಸಹ ಇಷ್ಟು ಚಂದ ಮಾಡಿರ್ಲಿಕ್ಕಿಲ್ಲ. ಯಾರು ಬಂದ್ರು?
ಯಾರು?
ನೆಕ್ಸ್ಟ್.
ಮಶ್ರೂಮ್ ಹಾಕಿ ಬಟಾಣಿ.
ನೆಕ್ಸ್ಟ್ ಮಶ್ರೂಮ್ ಹಾಕ್ಲಿಕ್ಕೆ.
ಫಸ್ಟ್ ಮಶ್ರೂಮ್ ಬಂದು ಬಟಾಣಿ.
ಎಂತಾದ್ರು ಹಾಕ್ಬೋದು, ಹಾಕ್ತದೆ.
ಬಿಸಿ.
ಯಾನು.
ಅಂದಪ್ಪ, ಹಾ.
ಹಾಯ್.
ಸ್ಪೆಷಲ್ ಗೆಸ್ಟ್ ಇವರು. ಇವತ್ತಿಂದು ಟೇಸ್ಟ್ ಮಾಡುದು.
ಫಸ್ಟ್ ಸ್ಯಾಂಪಲ್ ನಂಗೆ.
ತಿಂದು ಹೇಗಿದ್ದೆ ಅಂತ ಹೇಳಿ.
ನಾನು ಮತ್ತೆ ಅಣ್ಣ ಸರಿ ಹೇಳುದಲ್ಲ ಅಣ್ಣ, ಹಾನೆಸ್ಟ್ ರಿವ್ಯೂ ನಮ್ದು.
ಹಾನೆಸ್ಟ್. ಉಪ್ಪು ಕಮ್ಮಿ ಆದ್ರೆ ಉಪ್ಪು, ಎಣ್ಣೆ ಜಾಸ್ತಿ ಆದ್ರೆ ಎಣ್ಣೆ.
ಎಲ್ಲದಕ್ಕೆ ಸಹ ಎಲ್ಲದಕ್ಕೆ ಸಹ ಮಾರ್ಕ್ಸ್ ಉಂಟು.
ಎಣ್ಣೆ.
ಓಕೆ, ಬಟಾಣಿ ನೆಕ್ಸ್ಟ್.
ಬಟಾಣಿ ಹಾಕಿ.
ನಾನು ಒಂಥರ ಎಂಚಿನ
ಅಲ್ಲ, ಅದರಲ್ಲಿ ನೀರೇ ಉಂಟು, ನಾನು ಹೇಳ್ದೆ ಹಿಂಡಿ ಹಾಕಿ ಅಂತ.
ನಾನು ಒಂಥರ ಸಿಹಿ ಕಹಿ ಚಂದ್ರು ಬೊಂಬಾಟ್ ಭೋಜನದಲ್ಲಿ.
ಹಾಕಿ.
ಉಲ್ಟ ಕೈಯಲ್ಲಿ ಹಾಕ್ಬಾರ್ದು ಯಾವತ್ತು.
ಹೌದು.
ಸೀದಾ ಕೈಯಲ್ಲಿ ಹಾಕ್ಬೇಕು.
ಭಾಷೆ ಇಲ್ಲ.
ಸರಿ. ಹ್ಮ್ ಹ್ಮ್
ನೋಡಿ, ಅವರ ಬಿರಿಯಾನಿ ಪ್ರಭಾವ.
ಮಸಾಲ ಘಮ ಘಮ ಬರ್ತಾವ. ಹೀಗೆ ಮಾಡಿ ಸ್ವಲ್ಪ ಬೇಯಲಿಕ್ಕೆ ಇಡಬೇಕು.
ಓಕೆ, ಅದೀಗ ನೀರು ಬಿಡ್ತದೆ.
ಬಿಡ್ಲಿ, ಅದು ಎಷ್ಟು ಬಿಡ್ತದೆ ನೋಡುವ.
ನೋಡಿ ಎಷ್ಟು ನೀರು ಬಿಟ್ಟುಂಟು ಅಂತ. ಅದಕ್ಕೆ ನಾನು ಹೇಳಿದ್ದು ಚಂದ ಹಿಂಡಿ ಹಿಂಡು ಬಿಟ್ಟು ಹಾಕ್ಬೇಕಂತ.
ಈಗ ನೋಡಿ ಎಷ್ಟು ಚಂದ ಆಗಿದೆ.
ಪರವಾಗಿಲ್ಲ, ಒಂದು ಸ್ವಲ್ಪ ಡ್ರೈ ಆಗಲಿ, ಹೀಗೆ ಬೆಂದು ಮತ್ತೆ ಅಕ್ಕಿ ಹಾಕಿದ್ರೆ ಸಾಕು. ಹೇಗೆ, ಒಳ್ಳೆ ಆಗ್ಬೋದಾ?
ಹೀಗೆ ಮಾಡ್ತಿದ್ರೆ ಅದು ಅಡಿ ಹಿಡಿಯುವುದಿಲ್ಲ, ಮತ್ತೆ ಅದು ಸ್ವಲ್ಪ ಕರಂಚುತ್ತದೆ.
ಚಂದ ಆಗ್ಬೋದಾ? ಟೇಸ್ಟಿ ಆಗ್ಬೋದಾ?
ಸೂಪರ್ ಸೂಪರ್.
ನಿಮ್ಮ ನೀವು ಬಿಟ್ಟು ಕೊಡುದಿಲ್ಲಲ್ಲ.
ನಮ್ಮ ಗುರು ಇದ್ದಾರೆ ಇದಕ್ಕೆ.
ಯಾರು?
ನಮ್ಮ ಗುರು ಯತೀಶ್ ಅವರು ನಮ್ಮ ಗುರು ಇದ್ದಾರೆ.
ಅವ್ರು ಹೇಳ್ಕೊಡೋದಾ?
ಅವರು ಹೇಳ್ಕೊಟ್ಟದ್ದು ಈ ರೀತಿ ಮಾಡಿ ಅಂತ.
ಸುಮ್ಮನೆ ಅವರ ಹೆಸರು ಹಾಳು ಮಾಡೋದು.
ಅವರೊಬ್ಬರು famous kitchen cook.
cook, Kitchen cook.
ಇವರು ಮುಂಬೈಯಲ್ಲಿ ಸ್ಟಡಿ ಮಾಡುದು ಇದನ್ನು ಹೇಗೆ ಮಾಡುದು mushroombiriyaani ಅಂತ. ಅವರು ಒಬ್ಬ ನಮ್ಮ
ಯಾರಾದ್ರೂ ನಿಜ ಎನಿಸ್ಬೇಕು. ಗೂಗಲ್ ಸರ್ಚ್ ಇಷ್ಟ ಆಗಿರ್ಬೇಕು, ಗೂಗಲಲ್ಲಿ ಸರ್ಚ್ ಮಾಡಿ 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 ಕಲ್ತದ್ದು
ನೋ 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 ಬಿರಿಯಾನಿ ಯಾವ ರೀತಿ ಎಲ್ಲ ಮಾಡ್ಬೋದು, ಯಾವ ರೀತಿ ಬಿರಿಯಾನಿ ಜನಗಳಿಗೆ ಇಷ್ಟ ಆಗ್ತದೆ, ಅವರಿಂದ ಕಲಿತ ವಿದ್ಯೆ ಇದೊಂದು, ಹೀಗೆ ಮಾಡುದು ಅಂತ mushroombiriyaani.
ಇದೊಂದು. ಓಹೋ, ಎಲ್ಲ ಕೇಳಿದ್ರೆ ನಿಜ ಅಂತ ಅನಿಸ್ಬೇಕು. ಎಂತ ಹಾಕ್ಲಿಕ್ಕಿಲ್ವಾ? ಮತ್ತೆ ಎಂತ ಕರ್ದದ ನಾನು?
ಸ್ವಲ್ಪ ನೀರು ಬಿಡ್ಲಿ.
ನೀರು ಬಿಟ್ಟುಂಟಲ್ಲ. ಓ, ಇದೆಂತ ಅಕ್ಕಿ? ಅಲ್ಲಿ ತೋರಿಸಿ.
ನೋಡಿ ಅಕ್ಕಿ.
ಇದು ಬಾಸ್ಮತಿ ಅಲ್ಲ, ಸೋನಾ ಮಸೂರಿ.
ಬಾಸ್ಮತಿ ಅಲ್ಲ ಇದು, ಇದು ಸೋನಾ ಮಸೂರಿ.
ಅಲ್ಲಿ ತೋರಿಸಿ, ಎಷ್ಟು ಹಾಕಿದ್ದೀರಾ?
ಸೋನಾ ಮಸೂರಿ ಅಕ್ಕಿ. ಇದು 2 ಗ್ಲಾಸ್ ಹಾಕಿದ್ದೇನೆ.
2 ಗ್ಲಾಸು ಸೋನಾ ಮಸೂರಿ. ಅದಕ್ಕೆ ಎಷ್ಟು ಗ್ಲಾಸ್ ನೀರು ಹಾಕ್ಲಿಕ್ಕೆ?
ಅದು 2 ಗ್ಲಾಸಿಗೆ 4 ಗ್ಲಾಸ್ ನೀರು ಹಾಕಬೇಕು.
ಎಸ್, ಪರ್ಫೆಕ್ಟ್.
ಇದರ ಡಬಲ್ ನೀರು ಹಾಕಬೇಕು. ಓಕೆ,
ಅಲ್ಲೇ ಆಲ್ಮೋಸ್ಟ್ ನೀರು ಉಂಟು ಅಂತ ಕಾಣ್ತದೆ. ಒಂದು ಸ್ವಲ್ಪ, ಒಂದು ಅರ್ಧ ಗ್ಲಾಸ್ ನೀರು ಕಮ್ಮಿ ಮಾಡಿ ಹಾಕಿದ್ರೆ ಆಗ್ತದೆ.
ಸ್ವಲ್ಪ ನೀರು ಕಡಿಮೆ ಮಾಡಿ ಹಾಕಬೇಕು.
ನೀರು ಇದರಲ್ಲೇ ಕಾಣ್ತಾ ಉಂಟು, ಮಶ್ರೂಮ್ ನೀರು ಬಿಟ್ಟಿದೆ ತುಂಬ.
ಕಾಣದಲ್ಲ, ಅದು ನೀರಿದೆ ಅದು. ನೀವು ಸ್ವಲ್ಪ ಅವಸರ ಮಾಡಬಾರ್ದು, ನೀವು ಸ್ವಲ್ಪ ಯೋಚನೆ ಮಾಡಬೇಕು. ಇದರಲ್ಲಿ ಸ್ವಲ್ಪ ನಿಮ್ಮ ಮಂಡೆ ಖರ್ಚು ಯೂಸ್ ಮಾಡಬೇಕು. ಓಕೆ,
ಎಂತ
ನೀವು ಗಣಿತದಲ್ಲೆಲ್ಲ ಹುಷಾರಿದ್ರೆ, ಮ್ಯಾಥ್ಸಲ್ಲೆಲ್ಲ ಸ್ವಲ್ಪ ಹುಷಾರಿದ್ರೆ ನಿಮಗೆ ಐಡಿಯಾ ಸಿಗ್ತದೆ ಇದರಲ್ಲಿ.
ಹ್ಞೂ.
ಓಕೆ, ಎಷ್ಟು ನೀರಿದೆ, ಎಷ್ಟು ನೀರು ಹಾಕಬೇಕು ಅಂತ.
ಓ, ಇದನ್ನು ಈಗ ನಾನು ಅದೇ mushroombiriyaani ಮಾಡ್ಬೇಕಂದ್ರೆ ಈಗ ಫಸ್ಟಿಂದ ಮ್ಯಾಥ್ಸ್ ಎಲ್ಲ ಸ್ಟಡಿ ಮಾಡಬೇಕು ಅಲ್ಲ?
ನೀವು ಮ್ಯಾಥ್ಸಲ್ಲೆಲ್ಲ, ನೀವು ಮ್ಯಾಥ್ಸಲ್ಲಿ ಝೀರೋ ಇದ್ದರೆ ಇದೆಲ್ಲ ತುಂಬ ಡಿಫಿಕಲ್ಟ್ ಬರ್ತದೆ.
ಅದನ್ನು ಹೇಳಬೇಕಂತ ಇಲ್ಲ, ಆಯ್ತಾ?
ಓಕೆ, ತುಂಬ ಡಿಫಿಕಲ್ಟ್ ಬರ್ತದೆ. ಓಕೆ, ಮ್ಯಾಥ್ಸಲ್ಲಿ ಕರೆಕ್ಟ್ ಇದೆ.
ನೀವು ಇಲ್ಲಿ ಮಾಡುದು ಮಾಡಿ ಸಾಕು, ಅದಕ್ಕೆ ಪ್ರಸಂಗ.
ಓಕೆ,
ಓಕೆ, ಈಗ ಚಂದ ಮಿಕ್ಸ್ ಮಾಡಬೇಕು. ಇಲ್ಲಿ ಇದರಲ್ಲಿ ಮಾಡಿ ಎಲ್ಲ ಚೇಂಜ್ ಆಯಿತು.
ನೀವು ಸ್ವಲ್ಪ ಮಿಕ್ಸ್ ಮಾಡಿ.
ಸಾವಿರ ಇದು ಸಿಗ್ತದೆ ತೊಳಿಲಿಕ್ಕೆ,
ಇದರಲ್ಲಿ ಅದೇ ಸೂಪರ್ ಆಗ್ತದೆ ಮಿಶ್ರ ಮಾಡಿ.
ಇದೆಲ್ಲ ತೊಳೆಯುದು ಯಾರಿಗಾನ.
ಅದರಲ್ಲಿ ಮಿಕ್ಸ್ ಮಾಡಿದರೆ ರೈಸ್ ಎಲ್ಲ ಉಡಿ ಉಡಿ ಆಗ್ತದೆ. ಇದರಲ್ಲಿ ರೈಸ್ ಉಡಿ ಆಗುವುದಿಲ್ಲ.
ಇದೇ ಉಡಿ ಆಗ್ಲಿಕ್ಕೆ ಎಂತ ಉಂಟು, ಬಾಸ್ಮತಿ ಆದರೆ ಉಡಿ ಆಗ್ತದೆ ಅಂತ ಹೇಳ್ಬೋದು, ದೊಡ್ಡ ದೊಡ್ಡ ರೈಸ್. ಇದು ಸಣ್ಣದಲ್ಲ, ಇದು ಅಷ್ಟೇ ಎಂತ ಆಗುದಿಲ್ಲ.
ಕೆಲವೊಮ್ಮೆ ಉಡಿ ಆಗ್ತದೆ.
ನೀರಿಗೆ ಎಂತ ಹಾಕಿಡ್ಲಿಲ್ಲ ನಾ. ಬಾಸ್ಮತಿ ಆದರೆ ನೀರಲ್ಲಿ ಹಾಕಿಡ್ಬೇಕು ಅರ್ಧ ಗಂಟೆ.
ಇದು ನೀರಲ್ಲೆಲ್ಲ ಹಾಕಲಿಕ್ಕಿಲ್ಲ, ಇದು ರೈಸ್ ತೊಳೆದು
ಆಗ ಅದು ಕೇರ್ಫುಲ್ ಆಗಿ ಮಿಕ್ಸ್ ಮಾಡಬೇಕು, ಉಡಿ ಆಗ್ತದೆ, ಇದೆಂತ ಆಗುದಿಲ್ಲ.
ನೀವು ಹೀಗೆ ನೋಡ್ತಿರುವಾಗಲೇ ನಿಮಗೆ ತಿನ್ನುವ ಅಂತ ಅನಿಸ್ತದೆ, ಆದರೆ ನೀವು ತಿನ್ನಬಾರ್ದು ಇದು.
ಹೌದೌದು, ಅದೊಂದು ಬಾಕಿ ಇತ್ತು.
ಓಕೆ, ಇದು ಬೇಯಬೇಕು ಇನ್ನು ಸಹ.
ಇಲ್ಲ, ನಾನು ಈಗಲೇ ತಿಂದಾಕು ಅಂತಿದ್ದೆ. ನೀವು ಎಂತೆಲ್ಲ ಮಾಡಿ ಹಾಕ್ತೀರಿ ನಿಮ್ಮನೆ ಬಿಟ್ಟರೆ. ಓಕೆ, ಈಗ ನೀರು ಫುಲ್ ಫುಲ್ ನೀರು ಹಾಕಬೇಕು.
ಫುಲ್ ಹಾಕಿದ್ದದು ನಿಮಗೆ ಕಾಣೋದು.
ಎಂತ ಫುಲ್ಲು
ಒಂದು ಗ್ಲಾಸ್ ಆಯಿತು,
ಫುಲ್ ಹಾಕಬೇಕು? ಫುಲ್ ಅಕ್ಕಿ ಎಲ್ಲ ಹಾಕಿದ್ದು. 1 2
ಎರಡು ಗ್ಲಾಸ್ ಆಯಿತು,
3
ಮೂರು ಗ್ಲಾಸ್, ಮೂರು ಸಾಕು ಅಂತ ಅನಿಸ್ತದೆ.
3 ಬೇಡ, ಇನ್ನೊಂದು ಅರ್ಧ ಹಾಕಿ. ಅರ್ಧ ಗ್ಲಾಸ್ ಅದರಲ್ಲಿ ನೀರು ಬಿಟ್ಟಿದೆಲ್ಲ ಮಶ್ರೂಮ್, ಇನ್ನೊಂಚೂರು ಹಾಕಿ, ಇಲ್ಲದ್ರೆ ಅದು ತಳ ಇಡ್ತದೆ.
ಸಾಕಿಷ್ಟು,
ಹಾಂ, ಸಾಕು.
ಸಾಕಿಷ್ಟು.
ಉಪ್ಪು ಚೆಕ್ ಮಾಡಿ, ಹೆಚ್ಚು ಕಮ್ಮಿ ಇದ್ದರೆ ಹಾಕಿ. ಆಗ ತುಂಬ ಹಾಕಿದ್ದೀರ ನೋಡಿದ್ದೇನೆ.
ಈಗ ಸ್ವಲ್ಪ ಇದು ಹಾಕಬೇಕು.
ಉಪ್ಪು ಚೆಕ್ ಮಾಡಿ ಹಾಕಿ. ಇದು ಫ್ಲೇಮು ಫುಲ್ ಕೊಡುವ. ಒಳ್ಳೆಕ್ಕೆ ಒಳ್ಳೆ ಕಾಣ್ತಾ ಉಂಟು, ತಿಂದ ಮೇಲೆ ಗೊತ್ತು ಹಣೆ ಬರ.
ಕೊತ್ತಂಬರಿ ಬಾಡ್ತಾನೆ ಹಾಕಿದ್ದೀರ.
ಓ ಬೇಡ, ಕೊತ್ತಂಬರಿ ಇದ್ದದ ಜಾಸ್ತಿ ಆಗಿದೆ. ಓಕೆ, ಇದೊಂಚೂರು ಕುದಿಲಿ ಅಲ್ಲ, ಕುದ್ದ ಮೇಲೆ ಅದು ಮುಚ್ಚಳ ಮುಚ್ಚಿಬಿಡಿ.
ಉಪ್ಪಿಲ್ಲ,
ಉಪ್ಪು ತುಂಬ ಹಾಕ್ಬೇಡಿ, ಆಗ ಹಾಕಿದ್ದೀರಾ ನೋಡಿ ಹಾಕಿ. ಓ ಸ್ವಾಮಿ,
ಎಷ್ಟು ಉಪ್ಪು ಬೇಕು ಅದಕ್ಕೆ.
ಹಾಂ ಸಾಕು ಸಾಕು. ಹಾಂ, ಉಪ್ಪೆಲ್ಲ ಹಾಕಿ ಆಯಿತು.
ಸ್ವಲ್ಪ ಇದು ಚಂದ ಕುದಿಲಿ ಅಲ್ಲ?
ಉಪ್ಪು ಸಾಕು. ಇನ್ನು ಬೇಕಾದರೆ ಮತ್ತೆ ರೈಸಿಗೆ ಮತ್ತೆ.
ಚೂರು ಚಂದ ಕುದ್ದ ಮೇಲೆ ಕುಕ್ಕರ್ದು ಲಿಡ್ ಕ್ಲೋಸ್ ಮಾಡಿ ಇಡುವ. ಇಲ್ಲ ಹೀಗೆ ಮಾಡುದಾ?
ಈಗಲೇ ಮಾಡುದು, ಮತ್ತೆ ಕುದಿಯುವಾಗ.
ಒಂಚೂರು ಕುದ್ದ ಮೇಲೆ ಮಾಡಿದ್ರೆ ಅದೆಲ್ಲ ಚಂದ ಮಿಕ್ಸ್ ಆಗ್ತದೆ, ಇಲ್ಲಾಂದ್ರೆ ಮಶ್ರೂಮ್ ಎಲ್ಲ ಮೇಲೆ ನಿಲ್ತದೆ.
ಅದೇನಾಗುದಿಲ್ಲ, ಅದು ಕೆಳಗೆ ಆರಿ ಆರಿ ಹೋಗ್ತದೆ, ಮತ್ತೆ ನೀವು ಟೆನ್ಷನ್ ಮಾಡಬೇಡಿ.
ಹೇಳುದೊಂದು ಕೇಳುದಿಲ್ಲ. ಯಾರೆಂತ ಮಾಡುದು, ನೀವೆಲ್ಲ ಮಾಡುದು.
ಅದು ಮತ್ತೆ ಇಟ್ಟರೆ ರೈಸ್ ಜಾಸ್ತಿ ಇದು ಬೆಂದು ಹೋಗ್ತದೆ.
ಈಗ ಲಿಡ್ ಕ್ಲೋಸ್ ಮಾಡಿ ಎರಡು ವಿಷಲ್ ಬರುವವರೆಗೆ ವೆಯ್ಟ್ ಮಾಡಬೇಕು. ಎರಡಲ್ಲ, ಎರಡು ವಿಷಲ್.
ಒಂದು ವಿಷಲ್.
ಒಂದಾ?
ಅದು ಇಟ್ಟಿದ್ದೇವೆ. ನೀರು ಜಾಸ್ತಿ ಅಲ್ಲ.
ಒಂದು ವಿಷಲ್ ಸಾಕು. ಓಕೆ, ಇಲ್ಲಿಗೆ ಇದು ರೆಡಿ ಆಯಿತು. ಒಂದು ವಿಷಿಲ್ ಆದರೆ ಇದು ಈಗ ರೆಡಿ ಆಗ್ತದೆ. ನೆಕ್ಸ್ಟ್ ಟೇಸ್ಟ್ ಮಾಡಿ ಹೇಗೆ ಬಂತು.
ಹೀಗೆ ತೆಗೆದು ಇಲ್ಲಿ ಇಡಬೇಕು.
ಎಷ್ಟು ನಿಮಿಷ ಆಯಿತು? ಒಂದು ಒಂದು ಗಂಟೆ ಆಯ್ತಾ ಅಂತ ವಿಷಲ್ ಹೋಗಿ ಅಲ್ಲ? ವಾವ್, ಮಶ್ರೂಮ್ ಎಲ್ಲಿ? ಮಶ್ರೂಮ್ ಕಾಣಿಸ್ತಿಲ್ಲ.
ಮಶ್ರೂಮ್.
ಮಿಕ್ಸ್ ಮಾಡಿ.
ಮಶ್ರೂಮ್ ಅದು ಓಡಿ ಹೋಗಿದೆ.
ನೋಡ್ಲಿಕ್ಕೆ ಚಂದ ಕಾಣ್ತಾ ಉಂಟು.
ಎಂತ ನೀರು ಜಾಸ್ತಿ ಆಗ್ತದೆ ನಾನು.
ವಾವ್, ಒಂದು ಸ್ವಲ್ಪ ಹೊತ್ತು ಇಟ್ಟರೆ ಸರಿ ಆಗ್ತದೆ. ಬಿಸಿ ಬಿಸಿಗೆ ಹಾಗೆ ಆಗ್ತದೆ. ನೋಡಿ, ಪರ್ಫೆಕ್ಟ್ ಆಗಿ ಬಂದಿದೆ ನಮ್ಮ mushroombiriyaani. ಟೇಸ್ಟ್ ಮಾತ್ರ ನಾನು ತಿಂದು ಹೇಳ್ತೇನೆ. ನೋಡಲಿಕ್ಕೆ ಚಂದ ಉಂಟು, ಘಮ ಕೂಡ ಚಂದ ಬರ್ತಾ ಉಂಟು. ಘಮ ಶೋಕ್ ಯಾವ ಇಪ್ಪಡು ಒಂಚೂರು ಅರಪಡು. ನೋಡಿ, ನಮ್ಮ mushroombiriyaani ರೆಡಿ ಆಗಿದೆ. ಮತ್ತೆ ಇಬ್ಬರು ಸಹ ತಿಂದು ಟೇಸ್ಟ್ ಹೇಗಿದೆ ಅಂತ ಹೇಳ್ತಾರೆ. ರೈಸ್ ರೆಡಿ ಇದೆ mushroombiriyaani. ನಾನು ತಿಂದುಬಿಟ್ಟು ಹೇಗಿದೆ ಅಂತ ಟೇಸ್ಟ್ ಹೇಳ್ತೀನಿ. ನೋಡೋಕೆ ತುಂಬ ಚೆನ್ನಾಗಿ ಕಾಣ್ತಿದೆ. ಅದ್ರ ಜೊತೆ ಕಚ್ಚಂಬರ್ ಕೂಡ ಮಾಡಿದ್ದಾರೆ. ಮಂಗು ಹೋಟೆಲ್ ಸ್ಟೈಲ್ ಆತಂದು.
ಸರಿ ಅದನ್ನೇ.
ಒಂಚೂರು ಚಪ್ಪೆ ನಾನು ಒಂದು ಸ್ವಲ್ಪ ಚಪ್ಪೆ ಆಗಿದೆ ಅಂತೂ ಅಷ್ಟೇನು ಗೊತ್ತಾಗಲ್ಲ, ಬಟ್ ತುಂಬ ಟೇಸ್ಟಿ ಆಗಿದೆ. ನಾನು ಅಂದ್ಕೊಂಡಿದ್ದೆ ಚೆನ್ನಾಗಾಗಲ್ಲ mushroombiriyaani ಅಂತ. ನಾನು ಚಿಕನ್ ಬಿರಿಯಾನಿ ಎಲ್ಲ ಇದು ಹಿಂಗೆ ಮಾಡ್ತೀನಿ, ಬಟ್ mushroombiriyaani ಮಾಡಿಲ್ಲ ಯಾವತ್ತೂ.
ಗುರುಗಳು ಹೇಳಿಕೊಟ್ಟದ್ದು ಈ ರೀತಿ ಮಾಡಲಿಕ್ಕೆ.
ಹ್ಞೂ ಹ್ಞೂ ಬಟ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇದೇ ಥರನೇ ನೀವು ಮಾಡಿ ತಿನ್ನಿ. ನೀವು ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ, ನಿಮಗೆ ಗೊತ್ತಾಗುತ್ತೆ.
ನೀವು ಸಹ ನಿಮ್ಮ ಹಸ್ಬೆಂಡ್ ಹತ್ರ ಹೇಳಿ ಮಾಡಲಿಕ್ಕೆ.
<laughs> ಹಸ್ಬೆಂಡ್ ಹತ್ರ. ಸರಿ.
ಕಚಂಬರ್ ಜೊತೆ ಇನ್ನೂ ಟೇಸ್ಟಿ ಆಗ್ತದೆ ಇದು. ಆವಾಗಲೇ ಹರೀಶಣ್ಣ ಬಂದಿದ್ರಲ್ಲ, ಇವ್ರ ಫ್ರೆಂಡು, ಅವ್ರಿಗೆ ಟೇಸ್ಟ್ ಮಾಡೋಕೆ ಕೊಡ್ತಾ ಇದ್ದಾರೆ. ಅವ್ರು ಅಲ್ಲೇ ಊಟ ಮಾಡ್ತೀನಿ ಅಂದರು. ಸೊ ಟೇಸ್ಟ್ ಮಾಡಿ ಅವ್ರ ಜೊತೆನೂ ಕೇಳ್ತೀವಿ ಹೇಗಿದೆ ಅಂತ.
ಪ್ರಥಮ ಟ್ರೈ. ಸ್ವಲ್ಪ ಉಪ್ಪು ಸಹ ಕಮ್ಮಿ ಇದೆ.
ಉಪ್ಪು ಒಂಚೂರು ಕಮ್ಮಿ. ಕಚಂಬರ್ ಇತ್ತನದ?
ಯಾವ್ದು ಕಚ್ಚ?
ಕಚಂಬರ್ ಕೊರ್ಚರ.
ಕಚ್ಚಂಬರು ಒಳ್ಳೆ ಆಗಿದೆ.
ಐಟ್ ತಿನ್ನೋಡುತ್ತೆ ನೈಟ್.
ಅದು ಮುಗ್ದೋಗಿದೆ.
ಹೋಗಿನ.
ನಾನು ತಿನ್ನೋದು ಜಾಸ್ತಿ ಅಲ್ಲ.
ಓಬಾ.